Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 3ನೇ ತಾರೀಕು ಗುರುವಾರ ಬಂದು ನಮಗೆ ಅಷ್ಟಮಿ ತಿಥಿ ಬಂದಿದೆ. ಈಗ ನವರಾತ್ರಿಗಳು ನಡೀತಾ ಇರೋದ್ರಿಂದ ಅಷ್ಟಮಿ ತಿಥಿಯ ದಿನ ತುಂಬ ಶಕ್ತಿ ಅನ್ನೋದು ಇರುತ್ತೆ. ವಾರಾಹಿ ದೇವಿಯ ಗುಪ್ತ ನವರಾತ್ರಿಗಳು ಎಲ್ರಿಗೂ ಗೊತ್ತಿರುವಂಥದ್ದೇ. ವ್ರತವನ್ನು ಯಾರು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನೋಡಿ, ಅಂತಹವರು ಗುರುವಾರದ ದಿನ ಅಷ್ಟಮಿ ಬಂದಿದೆ, ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅತಿ ಶಕ್ತಿ ಹೊಂದಿರುವಂಥ ವಾರಾಹಿ ದೇವಿಯ ಬಗ್ಗೆ ಸುಮಾರು ಜನಕ್ಕೆ ಫೋಟೋ ವಿಗ್ರಹ ಇಟ್ಕೊಳ್ಳೋದಕ್ಕೆ ಮನೆಯಲ್ಲಿ ತುಂಬ ಭಯ ಪಡ್ತಾರೆ. ಅಕ್ಕ, ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಮಗೆ ಭಯ ಆಗುತ್ತೆ, ಮತ್ತು ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ. ವಿಶೇಷತೆ ಏನು ಅಂದರೆ, ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಪುಟ್ಟದಾಗಿ ಒಂದು ದೀಪ ಹಚ್ಚಿದ್ರೆ ಸಾಕು. ಎಷ್ಟೋ ಜನಕ್ಕೆ ಕೋರಿಕೆಗಳಿರುತ್ತೆ ನೋಡಿ, ಅಂತಹವರು ಏನು ಮಾಡಬೇಕು ಅಂದರೆ, ಸಂಜೆಯ ಮೇಲೆ ತುಂಬ ಜನ ನಾವು ಕೆಲಸಕ್ಕೆ ಹೋಗಿ ಬರ್ತೀವಕ್ಕ, ರಾತ್ರಿ ಮಾಡ್ಕೊಳ್ಬಹುದಾ ಪೂಜೆಗಳನ್ನು ಅಂತ ಹೇಳ್ತಾರೆ. ವಾರಾಹಿ ದೇವಿಗೆ ಪೂಜೆಗಳನ್ನು ಮಾಡ್ಕೊಳ್ಬಹುದು, ತುಂಬ ವಿಶೇಷತೆ. ಯಾಕಂದರೆ ಗುಪ್ತವಾಗಿ ನಮ್ಮ ಮನೆಯವರೆಗೆ ಮಾತ್ರ ನಾವು ನಮ್ಮ ಮನೆಯಲ್ಲಿರುವಂಥ ಎಲ್ಲರೂ ಕೂಡ ಆರೋಗ್ಯವಾಗಿ ಚೆನ್ನಾಗಿರಬೇಕು, ಖುಷಿಯಿಂದ ಸಂತೋಷವಾಗಿ ಇರಬೇಕು ಅನ್ನೋದಕ್ಕೆ ನಾವು ಗುಪ್ತವಾಗಿ ಪೂಜೆಗಳನ್ನು ಮಾಡ್ಕೊಳ್ತೀವಿ. ಅದು ಬೇರೆ ಬೇರೆ ರೀತಿಯಲ್ಲಿ ಅರ್ಥಗಳನ್ನು ಕೊಡ್ತಾ ಬರ್ತಾರೆ, ಭಯ ಪಡಬೇಡಿ. ನೀವು ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ನೀವು ಸರಳ ವಿಧಾನದಲ್ಲೇ ಪೂಜೆಯನ್ನು ಮಾಡಿ. ಏನಾದರೂ ನಿಮಗೆ ಸಂಕಲ್ಪ ಅನ್ನೋದಿದ್ದರೆ, ಅಂದರೆ ಕೋರಿಕೆಗಳು ಈಡೇರಬೇಕು ಅನ್ನೋದು, ಯಾವುದಾದ್ರೂ ದೊಡ್ಡ ಕೋರಿಕೆಗಳು ಇರುತ್ತಲ್ವ, ಅಂತಹವರು ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮುಖ್ಯವಾದ ಕೋರಿಕೆಗಳು ಒಂದು 3 ಏನಾದರೂ ಇದ್ದರೆ ಒಂದು 3 ನಿಂಬೆ ಹಣ್ಣನ್ನು ತಗೊಳ್ಳಿ. ಚೆನ್ನಾಗಿರುವಂಥ 3 ನಿಂಬೆ ಹಣ್ಣನ್ನು ತಗೊಂಡು ಅದರ ಮೇಲೆ ನಿಮ್ಮ ಕೋರಿಕೆಗಳನ್ನು ಬರೆದು ಒಂದು ದೀಪ ಹಚ್ಚಬೇಕು. ದಿನನಿತ್ಯದ ಪೂಜೆ ಮಾಡುವಾಗ ದೀಪ ಹಚ್ತೀವಿ ನೋಡಿ, ಅದು ಲೆಕ್ಕಕ್ಕೆ ಬರೋದಿಲ್ಲ, ಅದು ದಿನನಿತ್ಯದ ದೀಪಾರಾಧನೆ ಆಗುತ್ತೆ. ನಾವು ಈ ರೀತಿ ಸಂಕಲ್ಪದ ದೀಪ ಪೂಜೆ ಎಲ್ಲ ಮಾಡ್ಕೊಳ್ತೀವಿ ನೋಡಿ, ಹಾಗೆ ಸಪ್ರೇಟಾಗಿ ವಾರಾಹಿ ದೇವಿಗೆ ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಅದರಲ್ಲಿ ನೀವೇನು ಮಾಡಬೇಕು, ಒಂದು ತುಂಡು ಬೆಲ್ಲವನ್ನು ಹಾಕಿ. ಬೆಲ್ಲ ಅನ್ನೋದು ಪರಿಶುದ್ಧವಾದಂಥ ಪದಾರ್ಥ, ದೇವಾನುದೇವತೆಗಳಿಗೆ ನೈವೇದ್ಯ ನಿವೇದನೆ ಮಾಡುವಂಥ ಪದಾರ್ಥ ಆಗಿರೋದ್ರಿಂದ ನಮ್ಮ ಸಮಸ್ಯೆಗಳು, ನಮ್ಮ ಕಹಿ ಘಟನೆಗಳು ಏನೇ ಇದ್ದರೂ ಕೂಡ ಅದು ದೂರ ಆಗುತ್ತೆ. ಕಣ್ಣೀರು ಬಾಧೆ ಎಲ್ಲವೂ ದೂರ ಆಗಿ ಒಂದು ಪ್ಲೇಟಲ್ಲಿ ನಿಂಬೆಹಣ್ಣು ಹೇಳಿದೆ ಅಲ್ವಾ, ಅದನ್ನು ನಿಮ್ಮ ಕೋರಿಕೆಗಳನ್ನು ಬರೆದು ಬಿಟ್ಟು, ಅದು ಸಮಸ್ಯೆ ಆಗಿರಬಹುದು ಅಥವಾ ಕೋರಿಕೆ ಆಗಿರಬಹುದು, ಬರೆದು ಬಿಟ್ಟು ಇಡಿ ಕೇಳಿಕೊಂಡು ರಾತ್ರಿ ಪೂರ್ತಿ ಅದು ಪ್ಲೇಟಲ್ಲೇ ಇರಬೇಕು. ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ನೀವು ಕಟ್ ಮಾಡಿ ಆ ಜ್ಯೂಸನ್ನು ತೆಗೆದು ಸಿಪ್ಪೆಗಳನ್ನು ಮಣ್ಣಲ್ಲಿ ಮುಚ್ಚಿಡಬೇಕು. ಇಲ್ಲ ಅಂದರೆ ನಾವು ತುಂಬ ಸೇಫ್ಟಿಯಾಗಿ ಇನ್ನೊಬ್ಬರಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರುವ ರೀತಿ ನಿಂಬೆಹಣ್ಣನ್ನು ತಗೊಂಡೋಗಿ ಬಿಸಾಡ್ತೀವಿ ಅನ್ನೋದೇನಾದರೂ ನಿಮಗಿದ್ದರೆ ಇದನ್ನು ಕಟ್ ಮಾಡೋದೇನು ಬೇಕಾಗಿಲ್ಲ. ಸೀದಾ ತಗೊಂಡೋಗಿದ್ದೆ ಎತ್ಕೊಂಡೋಗಿ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕ್ಬಿಟ್ಟು ಬರಬಹುದು. ಈ ಥರ ನೀವೇನಾದರೂ ಮಾಡಿದ್ರೆ ನಿಮ್ಮ ಸಮಸ್ಯೆಗಳಾಗಿರಬಹುದು, ನಿಮ್ಮ ಕೋರಿಕೆಗಳಾಗಿರಬಹುದು, ವಾರಾಹಿ ದೇವಿ ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ. ಆ ದಿನ ನಿಮಗೆ ಎಷ್ಟೋ ತಾಯಿಯ ಹೆಸರುಗಳಿದೆ, ಆ ಹೆಸರಿಂದ ತಾಯಿಯನ್ನು ಕರೀಬಹುದು. ತಾಯಿಗೆ ಇಷ್ಟದ ಹಣ್ಣುಗಳು ಹಾಗೆ ತರಕಾರಿಗಳಿದೆ, ಅದರಲ್ಲಿ ಯಾವುದು ತೋಚುತ್ತೋ ಅದನ್ನು ಇಡಬಹುದು. ನಾನು ಕೆಲವೊಂದು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ, ವಾರಾಹಿ ದೇವಿಗೆ ಸುವರ್ಣಗಡ್ಡೆಯ ದೀಪಾರಾಧನೆ ಅನ್ನೋದು ತುಂಬ ವಿಶೇಷತೆ, ಅದನ್ನು ಇಡಿ ಅಂತಂದ್ಬಿಟ್ಟು. ಆ ಥರ ಕೂಡ ನೀವು ಸುವರ್ಣಗಡ್ಡೆಯನ್ನು ತಗೊಂಡು ಬಂದು ದೀಪ ಹಚ್ಚಬಹುದು. ಮತ್ತು ಅದನ್ನು ಅದು ತಣ್ಣಗಾದ ಮೇಲೆ ಮಾರನೆಯ ದಿನ ಅದನ್ನು ತಗೊಂಡು ನೀವು ಅಡಿಗೆ ರೂಪದಲ್ಲೇ ಮಾಡಿ ತಿನ್ನಬಹುದು. ತೊಂದರೆ ಇಲ್ಲ, ಭಯಪಡುವ ಅವಶ್ಯಕತೆ ಕೂಡ ಇಲ್ಲ. ಪ್ರಸಾದವಾಗಿ ಮನೆಯಲ್ಲಿರುವಂಥವರೆಲ್ಲರೂ ಕೂಡ ಸೇವನೆ ಮಾಡಬಹುದು. ಇನ್ನು ಅಷ್ಟಮಿ ತಿಥಿ ಅಂದ ತಕ್ಷಣ ನಮ್ಮ ಅಷ್ಟ ಕಷ್ಟಗಳನ್ನು ದೂರ ಮಾಡುವಂಥ ಸಾಕಷ್ಟು ಪರಿಹಾರಗಳು ಇದೆ, ಅದನ್ನು ನಾವು ಮಾಡಿಕೊಳ್ಬೇಕು ಅಷ್ಟೇ. ಅಷ್ಟಮಿ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಶತ್ರುಗಳ ಭಯ, ಶತ್ರುಗಳು ಯಾವಾಗಲೂ ನಮಗೆ ಕೆಟ್ಟದ್ದನ್ನೇ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ ನೋಡಿ. ಅವರುಗಳು ಕಾಲಭೈರವ ದೇವಸ್ಥಾನದಲ್ಲಿ ನೀವು ದೀಪವನ್ನು ಹಚ್ಚಿ ಬನ್ನಿ, ಕಾಳು ಮೆಣಸನ್ನು ಹಾಕಿಬಿಟ್ಟು ನೋಡಿ, ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ನಿಮ್ಮ ಒಂದು ವಿಚಾರಕ್ಕೆ ಅವರು ಬರೋದಿಲ್ಲ, ಬಂದರೂ ಕೂಡ ಮಿತ್ರರಾಗಿ ಬರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ನಾಯಿಗೆ ಆ ದಿನಗಳಲ್ಲಿ ಏನಾದರೂ ನಿಮಗೆ ತೋಚಿದ ಆಹಾರವನ್ನು ಕೊಡಿ. ಇದೇ ಕೊಡಬೇಕು ಅಂತ ಏನೂ ಇಲ್ಲ, ನಿಮ್ಮ ಶಕ್ತಿಯ ಅನುಸಾರ ತೋಚಿದ ಆಹಾರಗಳನ್ನು ಅಷ್ಟಮಿ ತಿಥಿಗಳಲ್ಲಿ ಕೊಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ರಾತ್ರಿ ಮಾಡಿಕೊಳ್ಬೇಕಾಗುತ್ತೆ. ಉಪ್ಪು ಅನ್ನೋದು ನೋಡಿ, ನಮಗೆ ಪುರಾಣಗಳ ಪ್ರಕಾರ ಅಮೃತಕ್ಕಾಗಿ ಹೋರಾಟ ನಡೆಸಿದಾಗ, ಸಮುದ್ರ ಮಂಥನ ಮಾಡಿದಾಗ ಲಕ್ಷ್ಮೀದೇವಿ ಕ್ಷೀರ ಸಮುದ್ರದಲ್ಲಿ ಉದ್ಭವಿಸ್ತಾಳೆ ಆ ತಾಯಿ. ಆ ಸಂದರ್ಭದಲ್ಲಿ ಆ ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪು ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ಅಡುಗೆ ಮನೆಗಳಲ್ಲಿ ಉಪ್ಪನ್ನು ಚೆಲ್ಲಬಾರ್ದು. ಚೆಲ್ಲಿದ್ರೆ ನಮಗೇನೋ ಕೆಟ್ಟದ್ದಾಗುತ್ತೆ ಅನ್ನೋದು ಹಿರಿಯರ ಒಂದು ನಂಬಿಕೆ. ಕೈಗೂ ಕೂಡ ಅಂದರೆ ಕೈ ಬದಲಾವಣೆಯಾಗಿ ಕೂಡ ನಾವು ಕಲ್ಲುಪ್ಪನ್ನು ಕೊಡಬಾರ್ದು. ಅಂದರೆ ಉಪ್ಪು ಯಾವುದೇ ಆಗಿರಬಹುದು, ಸೀದಾ ಕೈಗೆ ಕೊಡಬಾರ್ದು, ಡೈರೆಕ್ಟಾಗಿ ನೆಲದ ಮೇಲೆ ಇಡಬೇಕು. ಈ ರೀತಿ ಉಪ್ಪನ್ನು ತುಂಬ ಅಪರೂಪವಾಗಿ ನಾವು ನೋಡ್ತೀವಿ. ಮಹಾಲಕ್ಷ್ಮಿ ಕಲ್ಲುಪ್ಪು ಅಂದರೆ ಅದಕ್ಕೆ ಕಲ್ಲುಪ್ಪನ್ನು ನಾವು ಎಷ್ಟೇ ಪರಿಹಾರಗಳಿಗೂ ತಗೊಂಡ್ರೂ ನಮಗೆ ಅಷ್ಟು ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಕಲ್ಲುಪ್ಪಿಗೆ ಇದೆ. ಪುಡಿ ಉಪ್ಪನ್ನು ನಾವು ತಗೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ ಅಷ್ಟೇ, ಕಲ್ಲುಪ್ಪನ್ನು ತಗೊಳ್ಳಿ. ತುಂಬ ಜನಕ್ಕೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಕ್ಕ, ಪುಟ್ಟದಾಗಿ ಅಂಗಡಿಗಳನ್ನು ಹಾಕ್ಕೊಂಡಿದ್ದೀವಿ, ಸಮಸ್ಯೆಗಳು ನಮಗಿದೆ ಅಂತ ಹೇಳಿದ್ರೆ ನಿಮ್ಮ ಅಂಗಡಿಯಲ್ಲಿ ನಾಲ್ಕು ಮೂಲೆಗಳಲ್ಲಿ ಕಲ್ಲುಪ್ಪನ್ನು ಗಾಜಿನ ಬಟ್ಲಲ್ಲಿ ಹಾಕಿ ಒಂದು ವಾರ ಇಡಿ, ಮತ್ತು ಯಾವಾಗಾದರೂ ಒಂದು ವಾರಕ್ಕೊಮ್ಮೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಈಗ ತಿಳಿಸುವಂಥ ಪರಿಹಾರ ಬಂದು ಕಲ್ಲುಪ್ಪನ್ನು ಹಾಕ್ಕೊಂಡು ಒಂದು ಬೌಲಲ್ಲಿ ಮೊಗ್ಗಿರುವಂಥ ಲವಂಗಗಳು, ಕಲ್ಲುಪ್ಪು ಲವಂಗ ಅನ್ನೋದು ನಮಗಿರುವ ಸಮಸ್ಯೆಗಳನ್ನು ಓಡಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಇದನ್ನು ನೀವು ಮೊಗ್ಗಿರಬೇಕು. ಆ ಲವಂಗಗಳನ್ನು 7 ತಗೊಂಡಿದ್ದೆ, ಈ ಥರ ರೌಂಡಾಗಿ ಜೋಡಿಸಿ ಹಾಗೆ ಒಂದು ಚೆನ್ನಾಗಿರುವಂಥ ತುಳಸಿ ಎಲೆಯನ್ನು ಇಡಿ. ನಾವು ಪೂಜೆಗೆ ಬಳಸಲ್ಲ ನೋಡಿ, ಸಪ್ರೇಟಾಗಿ ಇಟ್ಟಿರ್ತೀವಿ. ಆ ಎಲೆಯನ್ನು ತಗೊಳ್ಬೇಕು. ಆ ಗಿಡದಲ್ಲಿ ತಗೊಂಡಿದ್ದೆ ಒಂದು ಎಲೆಯನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಪಕ್ಕದಲ್ಲಿ ಇಡಿ, ಸಪ್ರೇಟಾಗಿ ಒಂದು ಪಕ್ಕದಲ್ಲಿ ಇಡಿ. ಇದನ್ನು 48 ಗಂಟೆಗಳು ಇಡಬೇಕು. ಚೇಂಜ್ ಆಗುತ್ತೆ ಕಲ್ಲರು, ತೇವ ಆಗುತ್ತೆ, ಬದಲಾವಣೆ ಆಗುತ್ತೆ ಆ ಕಲ್ಲರು, ನೀವು ನೋಡಬಹುದು. 48 ಗಂಟೆಗಳಾದ ಮೇಲೆ ಅದನ್ನು ತೆಗೆದು ನೀವು ಕರಗಿಸ್ಬಿಟ್ಟು ಬಿಟ್ಬಿಡಿ. ಇಲ್ಲಾಂದರೆ ಕ್ಯಾರಿ ಕವರಲ್ಲಿ ತಗೊಂಡೋಗಿ ಎಲ್ಲಾದರೂ ಹಾಕಿ, ನಿಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ಹೋಗುತ್ತೆ.